ಅರಳಿ ಗುಡದಳ್ಳಿ ಗ್ರಾಮದ ಸರ್ವೆ ನಂಬರ್ 57ರಲ್ಲಿ 10 ಎಕರೆ 25 ಗುಂಟೆ ಪೈಕಿ 6 ಎಕರೆ ಜಮೀನಿನಲ್ಲಿ ತಲಾ 1 ಎಕರೆ 20 ಗುಂಟೆಯಂತೆ 4 ಜನ ಏನು ಕಾನೂನು ಬಾಹಿರವಾಗಿ ಮಂಜೂರು ಮಾಡಿಕೊಂಡಿರ್ತಾರೆ. ಬಗರ್ ಹುಕುಂ ಸಾಗುವಳಿ ಸಕ್ರಮ ಸಮಿತಿಯಲ್ಲಿ ಯಾವ ಒಂದು ಆಧಾರದ ಮೇಲೆ ಅವರಿಗೆ ದಾಖಲಾತಿಗಳನ್ನು ಸಿದ್ಧಪಡಿಸ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಪ್ರಬುದ್ಧ ಕರ್ನಾಟಕ ಭೀಮಸೇನೆ ವತಿಯಿಂದ ಇಂದು ಮಾನ್ಯ ತಹಸೀಲ್ದಾರರು ಹಾಗೂ ಎ ಸಿರವರಿಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಏನವರು 50, 53 ಏನಾದರೂ ಅರ್ಜಿ ಹಾಕ್ಕೊಂಡಿದ್ದಾರಾ, ಅವರು ಅರಳಿ ಗುಡದಳ್ಳಿ ಗ್ರಾಮದ ನಿವಾಸಿಗಳ, ಅವರಿಗೆ ವಯಸ್ಸೆಷ್ಟು, ಪ್ರೆಸೆಂಟ್ ಈಗ ವಯಸ್ಸೆಷ್ಟು, ಎಷ್ಟು ವರ್ಷಗಳ ಕಾಲ ಅವರು ಅಲ್ಲಿ ಉಳುಮೆ ಮಾಡ್ತಾ ಇರಬೇಕು ಅನ್ನೋದನ್ನು ಸ್ಪಷ್ಟತೆಯೊಂದಿಗೆ ಅವರಿಗೆ ನೀಡಿ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ನಮ್ಮ ಪ್ರಶ್ನೆ ಇಷ್ಟೇ, ಸ್ಥಳಕ್ಕೆ ಭೇಟಿ ನೀಡಿ, ಸ್ಥಳ ಪರಿಶೀಲನೆ ನಡೆಸಿ, ದಾಖಲಾತಿಗಳನ್ನು ವೀಕ್ಷಿಸಿ, ನಂತರ ಏನು ಒಂದು ಕಾನೂನು ಬಾಹಿರವಾಗಿ ಮಂಜೂರಾಗಿದೆ ಅದನ್ನೆಲ್ಲ ವಜಾ ಮಾಡಿ ಎಂಬುದು ಇವತ್ತು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.